ಅವ್ನು ಈ ಊರಾಗ ಸಾಲ ಕೊಡಬಾರ್ದಾಗೈತಿ. ಸಾಲ ತಗೊಳಾಗ ಒಂದು ಮಕ್ಳು ಹದ ಇರ್ತೈತಿ. ಸಾಲ ಹೊಳ್ಳಿ ಕೊಡ್ದಂದ್ರ ಮಕಾ ಸಕರ್ ತೋರ್ಸಂಗಿಲ್ರಿ. ನೋವು ಊರಾಗ ಸಾಲ ಇನ್ನು ಯಾವ ಮಗ ಬರ್ತಾನ ಬರ್ಲಿ, ಮೊದಲು ಕೊಟ್ಟ ಮಕ್ಕಳನ್ನ ಒದ್ದು ವಸೂಲಿ ಮಾಡ್ಬೇಕೈತಿ. ಇವತ್ತು ಊರಾಗ ಯಾವ ಮಗ ಸಿಗ್ತಾನ ನೋಡ್ತಾನ. ಈ ಬುಷಾ ಮಗ ಎರಡು ದಿವ್ಸನ್ಯಾಗ ಬರ್ತನ್ರಿ ಗೌಡ್ರ ಅನ್ನೋ ಇನ್ನ ಹೊಳ್ಳಿ ಸ್ನೇಹ ಆದಿಲ್ಲ. ಎಲ್ಲಿದಾನ ನೋಡ್ತಾನ ಮಗ. ಮೊದಲ ಊರಾಗ ಬಂದ ನಾನು ಸುದ್ದಿ ಕೇಳೇನೆ, ಮಗನ ದೇನೆ ತಗೊಂಡ್ರ ಬಿಡ್ತೈತೆ ತಿಳ್ಕೊಂಡೇನ. ಎಂಥ ಮಕ್ಳು ವರ್ಷ ದೀಡ್ ವರ್ಷ ತಪ್ಪಿಸ್ಕೊಂಡಾದ್ರ ಬಿಟ್ಟಿಲ್ಲ. ಈ ಮಗ ಎಲ್ಲಿ ಹೋಗ್ಲಿ, ಭೂಮಿಯಾಗ ಅಡಿ ಕುಂಡ್ಲಿ, ಆ ಮಗನ ಒದ್ದು ಎಳ್ಕೊಂಡ್ ಬಂದ ನನ್ನ ರೊಕ್ಕ ವಸೂಲಿ ಮಾಡ್ತಾನೆ. ಏ ಹುಡುಗ ಬರೋ ಇಲ್ಲಿ, ನಿನ್ನ ನೋ ಕಿಸ್ಬಾಯಿ ಬಾ ಇಲ್ಲಿ.
ಓ ನಾ ಅನ್ರಿ.
ಏ ಮತ್ತೆ ಅವ ಸುಧಾಮ್ ಹಡಿಸಿಕಂಡ ನಿನ್ನ ಕರೆಯತ್ತೇನೆ, ಎದ್ದು ಬಾರವ.
ಹಾ ಬಾನ್ರಿ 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 ಸಾಕೋರ. ಯಾಕ್ರಿ ಗೌಡ್ರ, ಯಾಕೆ ಹೋದ್ರೈತೀರಿ?
ಏ ಎದಕ್ಕ ಎಂತ ನಿನಗೇನ್ ಮಾಡುದು? ಅವ ಬುಷಾ ಬಂದಾನತ್ಲ ಊರಾಗ.
ಗೌಡ್ರ, ಬಸವನವ್ರು ಯಾರು ಬಸವ ನನಗೆ ಗುರ್ತಿಲ್ರಿ ಗೌಡ್ರ.
ಏ ಎರಡ್ ದಿವ್ಸ ಆತ್ ನೋಡು, ನೋಡಾಕ ಎತ್ರ ದಾಡ್ಸಿದಾನ. ಅವ್ನ್ ಹೆಂಡತಿ ಒಟ್ಟು ಪಾಡ್ದಾಳು. ಎರಡ್ ದಿವ್ಸ ಆತ್ ನೋಡು, ಒಟ್ಟ ಊರ್ ಬಿಟ್ಟು ಬಂದವ. ಈ ಊರಾಗ ಯಾರ ಅಂತವ್ರು ಬಂದಾರ ನೀಲಿ?
ಇಲ್ಲಿ ಯಾರು ಹೊಸ್ದಾಗಿ ಬಂದಿಲ್ರಿ, ನಾ ಏನ್ ನೋಡೇ ಇಲ್ರಿ, ಯಾರು ಬಂದೇ ಇಲ್ರಿ ಇಲ್ಲಿ.
ಯಬಡಿ ಗೊತ್ತಿದ್ದವ್ರತ್ಲೆ ಬದ್ಲೆ ಓಡೋಳೆ. ಸರ ಸರಿ ಆತಾಗ ತಡೆ. ಅಲ್ಲ ಇವನಿ ಹಪ್ಪನಾಡಿ ಇವಂಗೂ ಗೊತ್ತಿಲ್ಲ ತಾಣ. ಇನ್ ಎಲ್ಲಾರು ಹುಡುಕ್ಯಾಡ್ಬೇಕಪ್ಪ ಈ ಊರಾಗ ನನಗೆ ಯಾರು ಕೂಣಿಲ್ಲ, ಪರಿಚಯ ಇಲ್ಲ. ಏನ್ ಈ ಹಾದಿಲಿ ಹೋಗಿ ಹೋದ್ರ ಸಿಗ್ತಾನೋ? ಒಳ್ಳೆ ಆತ್ಲ ಇವನ್ ಹಪ್ಪನಾಡಿ ಇವಂಗೋಳೆ ರೊಕ್ಕ ಕೊಟ್ನ್ಯಾ. ಅಲ್ಲಿ ಇವ್ನ ಹಪ್ಪನಾಡಿ ಇಲ್ಲೇ ಸಂಧ್ಯಾ ಬರತ್ತಲ್ಲ. ಏ ಅಂಶ ಬಾರೋ ಹರ್ಷಿ ಮಗನ, ನಿನ್ನ ಹುಡುಕಾಡ್ಕೋತ ಬಂದ ಇಲ್ಲಿ ಊರ್ ಬಿಟ್ಟ. ಕಿಸ್ಬಾಯಿ ರೊಕ್ಕ ಇಸ್ಕೊಂಡ್ ಬಂದ್ ಬಿಟ್ಟಾರ ಗಂಡ ಹೆಂಡತಿ. ಅಲ್ಲಿ ಹೋಗಿ ನಿಮ್ಮ ಮನಿ ಬಾಗಿಲು ಹೇಳೇನ? ಏ ನಿನ್ನ ನೋ ಸುಧಾ ಹರ್ಷಿಗಂಡ ಬಾ ಅಂತ ಹೇಳಕತ್ತೇನೆ. ರೊಕ್ಕ ಕೊಟ್ಟು ನಿಮ್ ಬೆಣ್ಣ ಐತಿ ಊರ್ ಊರ್ ತಿರ್ಗ್ಬೇಕಡ ಮೊಮ್ಮಗನ ಹೋದ. ಬಾರೋ ಇಲ್ಲಿ. ಏ ಬಾರೋ ನೀ ಹಪ್ಪನಾಡಿ. ಏ ನಿಂದ್ರ ಅಂತ ಹಾಕ್ತೇನೆ.
ಏ ಸಾವ್ಕಾರ,
ಏ ನಿಂದ್ರ ಎಲ್ಲಿ ಹಾಕಿ.
ಮಂಡ್ಯಾಗ ಅಬ್ರು ಕಳಿಬೇಡ್ರಿ.
ಅಬ್ರು ಅಬ್ರು ಆಯ್ತ್ ನಿನಗ, ಅಬ್ರು ಆಯ್ತ್ ನಿನಗ.
ಹಾ
ಏ ಕಿಸಬಾ ಹೆಡ್ಸಿಗಂಡ ರೊಕ್ಕ ತಗೊಂಡಾಗ ಏನಂತ ಹೇಳಿ ಬಂದಿದೀವು? ಹೇಳಿ ಕಿಸಿಂದ ಊರಾಗ ನೀನು ಇಲ್ಲ, ನಿನ್ ಹೆಂಡ್ತಿನೂ ಇಲ್ಲ. ಅಲ್ಲೇನ್ ಹೋಗಿ ನಿಮ್ಮ ಮನಿ ಬಾಗಲ ಬಿಡ್ದಾನ ಇಲ್ಲಿ ರೊಕ್ಕ ತ ಸರ ಏನು?
ಸಾವ್ಕಾರ, ನಾ ಪೌಣ್ಯಾರ ಊರಿಗೆ ಬಂದನ್ರಿ. ಈಗ ಸಿಕ್ಕಂಗ ಬಾಯ್ ಮಾಡಿ ಅಬ್ರು ಕಳ್ಯಾಕ ಹೋಗ್ಬೇಡ್ರಿ. ನಮ್ ತಂಗಿ ಸಂತಿ ಕಳ್ಸ್ಯಾಡ್ರಿ, ನಿಮ್ ರೊಕ್ಕ ಕೊಡ್ತೇನ್ರಿ, ಬಾಯ್ ಮಾಡ್ಬೇಡ್ರ. ಈಗ
ಏ ಪಾಣ್ಯಾರ ಊರಿಗೆ ಬಂದದಿ ಅಂದ್ರ ನನ್ನ ಕಡೆ ರೊಕ್ಕ ಇಸ್ಕೊಂಡ್ ಬಂದು ನಿಮ್ ತಂಗಿ ಮನಿ ಸಂತಿ ಮಾಡಿ ಕೊಡೋಣ. ಹೋಗೋ ಮೊಮ್ಮಗನ ಮೊದಲ್ ರೊಕ್ಕ ತಾಯ್ತುರ ಹಪ್ಪಲಾಡಿ.
ಕಿಶಾಗದು ಕೈ ಹಾಕಬೇಡ್ರಿ, ಸರಿ ಅಲ್ ಮತ್ತೆ ಹಾಕೈತೇನ್ರಿ.
ಏ ಸುಮ್ ಬೇಡ ಬೇಡ, ಸರಿ ಅಲ್ಲ, ಸೋಮ್ ಕೊಡ.
ಕಿಶಾಗದು ಕೈ ಹಾಕೋದು ಮಂದ್ಯಾಗ ಮೈ ಮುಟ್ಟುವ ಸರಿ ಮತ್ತೆ.
ಏ ನಿನ್ನಪ್ಪ ಹಡ್ಡಿ. ಏ ಯಾವ ಬರ್ರಿ ಊರಾಗ ಗಂಡಸರು ಇದ್ರಿ ಅಂದ್ರೆ ಏ ಮೊಮ್ಮಗನ ಎಲ್ಲಿ ತಪ್ಪಿಸ್ಕೊಂಡ್ ಹೋಗ್ತೇವ? ಏ ನಿಂದ್ರಿ.
ನವನ ಊರ್ ಬಿಟ್ಟು ಬಂದ್ರು ಅವನು ಈ ಊರಾಗ ಬಂದು ಅಬ್ರು ಕಳ್ಯಾಕತ್ತಾನ. ನೀವು ನವನ ನೀವು ಎದಿ ಮೇಲೆ ಹಂಗೆ ಹಿಡ್ಯಾಕತ್ತಾನ. ಪವನ್ಯಾರಳ ಕಿಮ್ಮತ್ತರ ಕಿಮ್ಮತ್ತನ ಅವ್ನು ಹಾಳಾಗಿ ಹೋದ್ ಬಿಡ ಕಡಿ. ಅವನು ಸಂತಿಲ್ದ ಮನೆಗೆ ಹೋಗೋದಾತಿ ಇವತ್ತು.
ಹಪ್ಪನಾಡಿ ಎಲ್ಲಿ ಓಡಾಕತ್ತಾನ ಇವ? ಏ ನಿಂದು ಹೋಗಿ ಹಪ್ಪಳ ಹಡ್ಡಿ ಮೊದ್ಲ ಓಡಾಕ ಅವತ್ತು ನಿಂದ್ರಟ. ಓಹೋ ಇಲ್ಲೇ ಕೊತ್ತು ಗಪ್ಪ ಮೊಮ್ಮಗ ಇವ. ಗಪ್ಪನ ಹೆಂಗೋ ಕೊತ್ತಾನೋ ಕಾಣಲ್ದಂಗ ಹೋಗಿ ಹಿಡ್ಕೊಂಡ್ರ ಆತ. ಕುಂಡ್ರಿಲೆ ಮೊಮ್ಮಗನ, ಅಲ್ಲೇ ಕುಂಡ್ರಿ.
ಅವನವನ್ ಚಿನಿಗೆ ಹಾವು ಓಡ್ದಂಗೆ ಓಡ್ತಾನ.
ಏ ಎಲ್ಲೋ ಮೊಮ್ಮಗನ ರೊಕ್ಕ ಇಸ್ಕೊಂಡು ಓಡಿ ಬರ್ತಿ ತಪ್ಪಿಸ್ಕೊಂಡ ನಡಿ ಅಲ್ಲಿ.
ಗೌಡ್ರ, ನಿಮಗ ರೊಕ್ಕ ಕೊಡಬಾರ್ದತ್ ಓಡಿ ಬಂದಿಲ್ರಿ ನಾ. ಮಂದ್ಯಾಗ ನಾನು ಎದಿ ಮೇಲೆ ಹಂಗೆ ಹಿಡಿದು ಒಬ್ರು ಕಳ್ಯಾಕ ಐತಿರ್ಲ, ಅದಕ್ ಓಡಿ ಬನ್ರಿ.
ಒಬ್ರು ಅತ್ತಿ ಮಗನ, ಒಬ್ರದ ಬಗ್ಗೆ ಮಾತಾಡ್ತಿ ಕಿಸ್ಬಾ
ಬಡಿಬ್ಯಾಡ್ರಿ ನೀವು, ಚಿಕ್ಕಂಗ ಬಿಡ್ಯಾಕ ಹೋಗ್ಬೇಡ್ರಿ ನೀವು,
ಮಗನ. ಹೊಲ್ದಾಗ ಹೋಗಿ ಬಿಕ್ಕಿ ನೀರ್ ಕುಡಿಯಾಕ ಹಸ್ತ ನೀನ.
ಬಿಡ್ಯಾಕ ಹೋಗ್ಬೇಡ್ರಿ ನೀವು. ನಾ ಅಂದ್ರಿ ಏನ್, ನನ್ನ ವರ್ಷಸ್ ಅಂದ್ರಿ ಏನ? ಆ ಮಂದ್ಯಾಗ ಹಂಗ ಪಡ್ನ ಬಡಿದನ
ಬಡಿದಾಟಲ್ಲ ಮಗನ, ಊರಾಗ ಅದು ಸಿಕ್ಕಿದೆ ತಿಳ್ಕೊ, ಕಟ್ಟಿ ಕಣಿಕೆ ಹಾಕ್ತಿ ನಡು ಊರಾಗ. ನಡಿಯಲ್ಲ ನಮ್ಮ ತೋಟಕ ಮಗನ, ನಾಟಕ ಹಚ್ಚಿದೆ ನಾಟಕ ಅಬ್ರು ಆತ. ಬಾ ನಮ್ಮ ತೋಟಕ.
ನೋಡ್ರಿ. ಎಳ್ದಾಡಕ್ ಹೋಗ್ಬೇಡ್ರಿ. ಎಟ್ ಕೊಡ್ದೈತಿ ನಿಮ್ಮ ರೊಕ್ಕ?
ಇಸ್ಕೊಂಡ್ ಬರಾಗ ನಿನಗೆ ಗೊತ್ತಿಲ್ಲ ಎಟ್ ಇಸ್ಕೊಂಡ್ ಬಂದದ ಹೇಳ್ದ ಎಟ್ ಇಸ್ ನಿನಗ್ ಗೊತ್ತಿಲ್ಲ?
ಆ ಎಟ್ ಕೊಡ್ದೈತ್ರಿ? ನಾ ಪವನ್ಯಾರ ಊರಾಗ ಬಂದನ್ರಿ ಈಗ, ಫುಲ್ ಹವಾ ಐತಿ ನಂದು.
ಆಹಾ, ಯಾರೋ ರೊಕ್ಕ ಎಲ್ಲಮ್ಮ ಜಾತ್ರೆ ಮಗ ಮಂದಿ ಊರಾಗ ಚೈನಿ ಮಾಡಾಕತ್ತಾನ.
ಹಾ
ಯಾರೋ ರೊಕ್ಕ ತಂದ ರೊಕ್ಕ ಹಾದಿ ಮೇಲೆ ಬೀಳ್ತಾವ ಮಗನ. ನೂರು ರೂಪಾಯಿ ಗಳಿಸ್ಬೇಕಾದ್ರ ಬೆವ್ರ ಹನಿ ಎಟ್ ಬೀಳ್ತಾವ ಗೊತ್ತೈತಿ ನಿಂಗ? ಹಂಗ ಗೌಡಿಗೆ ಬಂದಿರ ಮಗನ. ನಮ್ಮ ಮುತ್ತಕ ಅಜ್ಜಾರ ಎಲ್ಲ ಬೆವ್ರು ಸುರಿಸಿ ದುಡ್ದಾರತ್ ನಾವ್ ಹಿಂಗದೀವ. ನಿನ್ನಂಗ ಊರ್ ಬಿಟ್ಟು ಹರಿಗಾಡಿಲ್ಲವ.
ಕೈ ಬಿಡ್ರಿ ನೀವು ಮೊದಲು.
ನಡಿ, ಎಲ್ಲೈತಿ ಯಾರು ನಿಮ್ ಪವನ್ಯಾರ ತೋರ್ಸ್ ನಡಿ.
ಹಾ
ಮೊಮ್ಮಗ ಪವನ್ಯಾರ ಮನ್ಯಾಗ ಹವಾ ಮಾಡ್ಕೊಂಡಂತ ಹವಾ. ಯಾವ ಹವಾ ನಾನ್ ನೋಡ್ತಾನ ಬಾ, ನಾನ್ ನೋಡೋರ್ ಹವಾ ಐತೇನ ನಮ್ ತೋಟಕ್ಕೆ.
ಬಿಡ್ರಿ ಎತ್ತ ಹೇಳತ್ತೇನೆ
ಏ ಎಂದ್ರಿಲ್ಲಿ ಓಡಿ
ನೋಡ್ರಿ. ಮಂದ್ಯಾಗ ಅದು ಎಳದು ಯಾಕೆ ಹೋಗ್ಬೇಡ್ರಿ.
ಸುಬ ಹಡ್ಸಿಕೊಂಡ ರೊಕ್ಕ ಇಟ್ಕೊಂಡ್ರ ಬಿಡ ಬಡೇ.
ಏ ರೊಕ್ಕ ತಗೋಬೇಡ್ರಿ, ನಮ್ ತಂಗಿ ಸಂತಿ ಕಳ್ಸ್ಯಾಡ್ರಿ. ಇಲ್ಲ ನೋಡ್ರಿ, ಅಲ್ಲ ಎಲ್ಲ ಬಿಡ್ರಿ.
ಏ ಎಲ್ಲಿ ಸಾಧ್ಯವ? ಏ ಕೆಸಬ ಹಡ್ಸಿಕೊಂಡ ಇವ್ಯಾರ್ದಾವ ಯಾರ್ದಾವ ಇವ? ಶಾಂತಿ ಆತ ಎಲ್ಲಿ ಶಾಂತಿಲ್ಲ.
ನಮ್ ತಂಗಿ ಸಂತಿ ಕಳ್ಸ್ಯಾಡ್ರಿ ಅದನ್ನ
ಬಿಡ ಕೈಯ ಗೌರ ಕೈ ಹಿಡಿತೇನ ಓ ಕಿಸ್ಬಾಯಿ ಹೋದ.
ನೋಡ್ರಿ. ಗೌಡ್ರತ್ ನಿಮಗ್ ಮರ್ಯಾದೆ ಕೊಡಕತ್ತೇನಿ, ಮತ್ತೆ ಅವ್ರಾಗಿದ್ರಿ ಅಂದ್ರ ಅದ್ರ ಕೈನ ಬ್ಯಾರೆ ಇತ್ತ.
ಮರ್ಯಾದೆ ಮನಗಂಡ ಕೊಟ್ಲೆ ಮಗನ ಊರಾಗ ಹಿಂಡ ಊರ ನಿಂತಿತ್ತು ಅಂತ ಮಂದ್ಯಾಗ ಹಿಂಗ್ ಮುಂಡಿ ಹಿಡ್ದು ನುಗ್ಗಿಸಿ ಬರ್ತಿ. ಎಂತ ಮರ್ಯಾದೆ ಓ ಮಗನ, ಏನ ಎಂತ ಮರ್ಯಾದೆ? ಬಾ ಅಲ್ಲಿ ಬಾ ಮಗನ. ಯಾವ ಕಾಟತ್ರ ಹೋಗಿ ತೋಟದಾಗ ಮಗನ ಯಾವ ನಿಮ್ಮ ತಂಗಿ ಯಾರು ನೀನು ಬೀಗ್ರ ಬರ್ಲಿ ಕರ್ಸ್ ನೋಡ್ ನೋಡ್ ಮಂದಿ ರೊಕ್ಕ ಇದನ್ನ ಕಲ್ಸ್ಯಾರ ಕೇಳ್ತಾರ.
ಕೈ ಬಿಡ್ರಿ ನಂದ, ಎಲ್ ಚೀಲ ಐತಿ ಗಪ್ರಿ ನಂದ
ಏ ಯಾ ಚೀಲ ತಗೋ ನಿನ್ ಚೀಲ ಓಡಿ ಹೋಗಾಕದು ಪ್ರಯತ್ನ ಪಟ್ಟೆ ಮಗನ, ನಿನ್ನೇನ್ ಬಿಡುದಿಲ್ಲ.
ನೋಡ್ರಿ.
ಮುಂದ್ ಬಾಲೆ ಬಾಲೆ ಮಗನ ಓದ್ದಿನ.
ಬಾಯ್ ಮಾಡಕ್ ಹೋಗ್ಬೇಡ್ರಿ ನೀವು, ರೊಕ್ಕ ಕಸ್ಕೊಂಡಾರಿ ಈಗ.
ಯಾವ್ದು ರೊಕ್ಕ ಓ ಮಗನ, ಬರೀ ಬಚ್ಚಾರ ಹಾಕಿಲ್ಲ ನಿಮ್ಮ ಊರಿಗೆ ಬರಾಕ. ದಿನ ಒಂದ್ ಊರ್ ತಿರ್ಗಿ ನೀನ್ ಹುಡುಕ್ಯಾಡಕ ರೊಕ್ಕ ಕಸ್ಕೊಂದೇನ. ಬಾಲೆ ಬಾಯ್ ಮೊಮ್ಮಗನ ಹೊಲ್ದಾಗ
ಮಂದ್ಯಾರ್ರಿ ಅಲ್ಲಿ ಸಿಕ್ಕಂಗ ಬಾಯ್ ಮಾಡಕ್ ಹೋಗ್ಬೇಡ್ರಿ ನೀವು.
ಮಂದಲ್ಲೋ ಎಲ್ಲ ನಮ್ಮ ಹುಡುಗರ ನಮ್ಮ ಎತ್ಕೊಳ್ದಾವ. ಏ ತಮ್ಮ ತರ್ಬ್ಲೆ ಎತ್ತ ತರ್ಬಟ ಈ ಮೊಮ್ಮಗ ರೊಕ್ಕ ಇಸ್ಕೊಂಡ ಊರ್ ಊರ್ ಹರಿಗಾಡಕತ್ತಾನ. ಅಲ್ಲಿ ಬಾ ಅಂದ್ರ ಸೊಂಬ ಬೆಣ್ಣ ಐತಿ.
ಮಂದ್ಯ ಬಾಯ್ ಮಾಡ್ಬೇಡ್ರಿ ನೀವು.
ಏನ್ ಮಂದಿ ಓ ಕಿಸ್ಬಾಯಿ ಹೋದ. ಏ ತಮ್ಮ ತರ್ಬೋ, ಏ ನಿನಗೇನು ಕಿವಿ ಕೇಳ್ತಾವಲ್ಲ ಎತ್ತ ತರ್ಬದ್ ಹೇಳಾಕ್ತೇನೆ. ತರ್ಬಿಲಿ ಯಾವ ಒಂದ್ ಎತ್ತ ಕೊಳ ಹರಿ ಈ ಮಗನ ಕೊಳ ಕಟ್ಟುನು ಎತ್ತಿಗೆ ರೊಕ್ಕ ಇಸ್ಕೊಂಡ ತಂಗಿ ಊರಾಗ ಹೋಗಿ ತಂಗಿ ಮಣಿ ಸಂತೆ ಮಾಡಾಕ್ತೇನ. ಮೊಮ್ಮಗನ ಅಲ್ಲಿ ಎತ್ತ ಕೊಳ ಹರಿತನು ಕಟ್ತಾನ ಬರ್ಕೊಲ್ತಾ ಐತೆ ಮಾಟ ಮಗಳ.
ಮಂದ್ಯ ಬಾಯ್ ಮಾಡಕ್ ಹೋಗ್ಬೇಡ್ರಿ. ಇನ್ನೊಂದ್ ಏಟ್ ಬಡಿದ್ರ ನಿಮ್ ರೊಕ್ಕ ಮುನಿಗ್ ಹೊಕ್ಕ ನೋಡು ಮತ್ತ.
ಎಟ್ ಹಾರಾಡ ಎಟ್ ಹಾರಾಡಕತ್ತಿದಿ ಎಟ್ ಹಾರಾಡಕತ್ತಿದಿ ಎಟ್ ಹಾರಾಡ್ತಿ ಮಗಳ ಎಟ್ ಹಾರಾಡ್ತೀವ?
ನೋಡ
ಏ ಎತ್ತ ಹುಚ್ಚು ಕೊಳ ಹುಚ್ಚ ಹೇಳ್ತಾನ ಮೊಮ್ಮಗ ಬಾಯಿ ಮೊದ್ಲಿ ಹಣಂಗಿಲ್ಲ ಇವ.
ಸಾವ್ಕಾರ, ಬಡಿಬೇಡ್ರಿ ನೀವು ಸಿಕ್ಕಂಗ ಮತ್ತ.
ಏನವ ಸಿಕ್ಕಂಗ ಮಗಳ ಬಡದಲ್ಲಿ ಮೇಯಾಗಿನ ನೆತ್ರ ಸೋರ್ಬೇಕ. ರೊಕ್ಕ ಒಯ್ಯಾಕ ಗೊತ್ತಾಗ್ಲಿಲ್ಲನ? ಹರಾಮ್ ಬೀಳ್ತಾವ ತಿಳ್ಕೊಂಡ್ ರೊಕ್ಕೇನ ಕಟ್ತನಿ ಕೋಳ ಕಟ್ತನ ಅರುವ ಆಕೈತಿ ಮಗಳ ನಿನಗ ಅರುವ ರೊಕ್ಕ ಅನ್ನೋದು ಹೆಂಗ್ ಹುಟ್ಟತೈತಿ ಅನ್ನೋದ. ಏ ಹುಚ್ಚು ಒಂದ್ ಎತ್ತ ಕೋಳ ಹುಚ್ಚನಿ ಹೇಳ್ತಾನ.
ಸಾವ್ಕಾರ ಸಿಕ್ಕಂಗ ಮಾಡ್ಬೇಡ.
ಏ ಹರಿಯೋ ತಮ್ಮ ಕೋಳ ಹೆಂಗಲ್ ಹರಿನಿ ಏನ ಮಗಳ ಅಡ್ಕಿನ ಮೇಲೆ ನಗ ಇಡ್ತಾನ ಗೊತ್ತಾಕೈತಿ ಆಗ ನಿನಗ.
ಏ ತಮ್ಮ ನೋಡ, ಗೌಡ್ರ ಮಾತ್ ಕೇಳಕ್ ಹೋಗ್ಬೇಡ್ರಿ.
ತೆಗಿಯೋ ತಮ್ಮ ಒಂದ್ ಎತ್ತ ದೂರ ತೆಗಿ. ನಡಿಯಲಿ ನಡಿಯಲಿ
ನೋಡ್ರಿ, ಮುಟ್ಟಕ್ ಹೋಗ್ಬೇಡ್ರಿ, ಬಿಡಕ್ ಹೋಗ್ಬೇಡ್ರಿ ಮತ್ತ.
ಏ ನಡಿಯೋ ಮೊಮ್ಮಗ ನನಗ ಬುದ್ಧಿ ಅಂತ ಹೇಳ್ತಾನೆ. ಹೊರದನ್ನ ಹೆಗಲ ಹೊರದನ ಬಾರು ಹಾಕಂದ್ವ ಹೆಗಲ ಮೇಲೆ ಹಾಕದ್ರ. ಏ ಎತ್ತ ಜೊತೆಗೆ ಕಡಿದ ಕಟ್ಲೆ ಹಂಗ ಜಗ್ತವ. ಏ ಹಡಿಯೋ ಆಕಿನ ಮಗಳನ್ನ ಹಾಕ್ತಾರ. ಹಡಿಯ ಜಾಗ ಜಾಗ
ಅಯ್ಯಪ್ಪ,
ಜಾಗ ಮೊಮ್ಮಗನ ಹಚ್ಚ ಹೆಂಗ ರೊಕ್ಕದ ರೊಕ್ಕ ತೋಲ್ ಹಾಕಿ ಅವ್ರಿಗಿರ
ನಿಮ್ ರೊಕ್ಕ ಕೊಡ್ತೇನ್ರಿ, ನಿಮ್ ರೊಕ್ಕ ಕೊಡ್ತೇನ್ರಿ
ಕೊಡ್ತಿ ಮಗಳ ಎತ್ತಿನಕ್ಕಿಂತ ಮುಂದೆ ಜಾಗ ನಾಟಕ ಹಚ್ಚಿದೆ ಒಮ್ಮೊಮ್ಮಗನ ಇನ್ನೊಮ್ಮೆ ರೊಕ್ಕ ಸಾಯಿವರೆಗೆ ಬೇಡಿಬಾರ್ದ. ಜಾಗ ಹಾ ಮೊಮ್ಮಗನ ಜಾಗ ಎತ್ತಿನಕ್ಕಿಂತ ಮುಂದೆ ಹೋಗು.
ಸಾವ್ಕಾರ, ನಿಮ್ ರೊಕ್ಕ ಕೊಡ್ತೇನ್ರಿ ಗೌಡ್ರ, ರೊಕ್ಕ ಕೊಡ್ತೇನ್ರಿ ನಿಮ್ಮದು, ರೊಕ್ಕ ಕೊಡ್ತೇನ್ರಿ.
ಆ ರೊಕ್ಕ ಕೊಡ್ತಿ?
ಹ್ಞೂ ರೊಕ್ಕ ಕೊಡ್ತೇನ್ರಿ.
ಓ ತಮ್ಮ ಬಿಡ.
ನಿಮ್ ಕೈ
ಓ ಮಗಳ ಹೆಂಗೈತಿ ರೈತರ ರೊಕ್ಕ ತಗೊಂಡ್ ಹೋಗಿ ಹಿಡ್ಕೋರೋ ತಮ್ಮ ನಡೀತಾಗ ಎತ್ತು ಬೆದ್ರ ತಮ್ಮ ಮೊಮ್ಮಗನ. ರೈತರ ಹೊಲ್ದಾಗ ಬಂದ ಮೊಮ್ಮಗನ ಯಾರ ರೊಕ್ಕ ತೊಂದ ನಮ್ಮ ರೊಕ್ಕ ತೊಂದ ರೊಕ್ಕ ತಂಗಂದ್ರ ತಾ ರೊಕ್ಕ
ಬಡಿಬೇಡ್ರಿ. ಮೊಬೈಲ್ ಕೊಡ್ರಿ ಒಂದು, ನಮ್ಮ ತಂಗಿಗೆ ಫೋನ್ ಹಚ್ತೇನ್ರಿ.
ಮೊಬೈಲ ಅಂದ್ರ ಮೊಬೈಲ್ ಕೊಟ್ಟೆ ಅಂದ್ರೆ ನಿಮ್ ತಂಗಿ ಬಂದ್ ರೊಕ್ಕ ಕೊಡ್ತಾಳ. ಏ ತಮ್ಮ ಮೊಬೈಲ್ ತಾರೋ ಇಲ್ಲಟ ಮೊಮ್ಮಗ ಏನೋ ಫೋನ್ ಹಸ್ತ ಅಂತ ಯಾರಿಗೆ ಹಸ್ತ ನೋಡ್ತಾನ ನಾನು. ಹಿಡಿ ಹಚ್ಚ. ನಾ ಏನ್ರ ನಾಟಕ ಮಾಡಿ ಕಡೆ ಹಾಕೊಂಡ್ರ ಮಗಳ ಎಣ್ಣೆ ಹಚ್ಚಿದ್ ಬರ್ಕೊಲತಿ.
ಮಾತಾಡಕ್ ಹೋಗ್ಬೇಡ್ರಿ, ನಾ ಫೋನ್ಯಾಗ ಮಾತಾಡೋಗ ನೀವು ಮಾತಾಡಕ್ ಹೋಗ್ಬೇಡ್ರಿ. ಹಾಂ.
ಮಾತಾಡಂಗಿಲ್ಲ ಹಚ್ಚು ಗಂಡಸ ನಿಂದರ ಮ್ಯಾಗಲ್ ಹಚ್ಚ. ತೋರ್ತಮ್ಮ ಹೋಗ್ರಿ ದಗದ ಮಾಡಿ ಹಿಡ್ರಿ. ಈಕಿನ ಮಗಳ ಈಕಿಂದ ಐತಿಕಿದ ಹಚ್ಚ.
ಹಲೋ.
ತಂಗಿ
ಏ ತುಂಬಿದ ಹೊಲದಾಗ ಅಲಿಬೇಡ ಓ ಜೋಗೆ ಹರ್ಸಿಕಂಡ, ಅಳಿಬೇಡ, ತುಂಬಿದ ಹೊಲ ಆಯ್ತಿದ.
ನಿಮ್ಗೆ ಮಾತಾಡ್ಬೇಡ ಹೇಳೇನ್ರಿನ?
ಹಂಗ ಮಾತಾಡ, ಅಳಿಬೇಡ, ತುಂಬಿದ ಹೊಲ ಆಯ್ತಿದ.
ರೊಕ್ಕ ಬೇಕೋ ಬ್ಯಾಡೋ?
ಅಳ್ಳಾರ್ದ ಮಾತಾಡೋ, ಗಣಸರಲ್ಲ ಮಾತಾಡ, ಗಣಸಲ.
ನಿನಗೆ ರೊಕ್ಕ ಬೇಕೋ ಬ್ಯಾಡೋ?
ಹಾ, ರೊಕ್ಕ ಬೇಕು ನನಗ.
ಮತ್ ಸುಮ್ಮನೆ ಬಾಯಿ ಮುಚ್ಕೊಂಡು.
ನನಗೇನ್ ಮಾಡ್ತಾರ, ರೊಕ್ಕ ನನಗ್ ಬೇಕು ನೋಡ.
ತಂಗಿ
ನೀ ಹಪ್ಪನ ಹಡ್ಡಿ.
ಊರಾಗ ಸಾಲ ಮಾಡಿನ್ವ, ಗೌಡ್ರು ಹಿಡ್ಕೊಂಡ್ ಹೋಗ್ಯಾರ ಅವ್ರ ತೋಟಕ್ಕ. ಹಿಡ್ಕೊಂಡ್ ಹೋಗುದು ಅಟ್ಟ ಅಲ್ಲ, ಎತ್ತಿಗಿ ಒಂದ್ ಕಡೆ ಎತ್ತ ಒಂದ್ ಕಡೆ ನಾ ನಗ ಹೂಡಿ ಕಾಳಕ ಕಚ್ಚಾರ ಹೊಲದಾಗ.
ಹಾ, ಬುಳು ಬುಳು ಮಾಡ್ಬೇಡ.
ನೀವೊಂದ್ ತಾಸಲ್ಲ ಐದು ನಿಮಿಷನ್ಯಾಗ ಇಲ್ಲಿ ಬರ್ಲಿಕ್ಕಂದ್ರೆ ನಾ ಸತ್ತ ಹೋಕ್ಕನ್ ನೋಡ. ಅವ್ವ ಅವ್ವ
ಕಣಿಕೆ ಹಾಕ್ತಾನ ಮಗಳ, ಇನ್ನ ಕಟ್ಟಿ ಕಣಿಕೆ ಹಾಕ್ತಾನ ಅಲ್ಲಿ ದನದ ಕೊಟ್ಟರಿಗೆ ಹೋದ ಬಡಗನ ಬಾ ಅಂತ ಹೇಳ ಮತ್ತ.
ಬರ್ತಿ? ಹಾ, ಇಲ್ಲೇ ನಿಮ್ಮ ಊರ್ ದಂಡಿ ಗೌಡ್ರ ತೋಟ ಐತ್ಲ, ಮ್ಯಾಲಿನ ಕಲಸಾಲ, ಆ ಕಲಸಾಲ ಹೊಲದಾಗ ಕಟ್ಟ್ಯಾರ ನನ್ನ. ಹಾ, ರೊಕ್ಕ ತಗೊಂಡು ಬಾ. ಹಾ, ಇಡ್ಲಿ, ನೀ ಬರ್ಲಿಕ್ಕನ್ನ ಸಾಯ್ತನ ಕಟ್ಟಿ ಕಣಿಕೆ ಹಾಕಾಕತ್ಯಾರ ಅವ್ವ.
ಏ ಬರ್ತಾಳ ಇಲ್ಲ ಕೇಳುವ. ನಡಿ ಮೊಮ್ಮಗನ, ಅಲ್ಲಿ ದಾಂಡಿ ಕಟ್ತಾನೇನ. ಬರೋ ಮಟ ಇವತ್ತು ರೊಕ್ಕ ಕೊಟ್ಟ ನಿಮ್ಮ ತಂಗಿ ಬಿಚ್ಕೊಂಡ್ ಹೋಗ್ಬೇಕ.
ರೊಕ್ಕ ಕೊಡ್ತೀವಿ ಅಂದದೀವು, ಕಟ್ಟುದು ಬಡಿದು ಇನ್ನು ಮ ನಡಿಯಂಗಿಲ್ಲ.
ಹಾ, ರೊಕ್ಕ ಬರೋ ಮಟ ನನ್ನದಿ ಹದ್ದಿದಾಗದ ದೇವನಿ.
ಏ ಎದರ್ ರೊಕ್ಕ ಅಂದಿನಿ ಅಂದ್ರ ಮುಟ್ಟಿ ಹೊಕ್ಕಿದ್ದು.
ಏನ
ಊರಾಗ ಗೌಡ್ರದರೆತ್ತ ಮರ್ಯಾದೆ ಕೊಟ್ಟನಿ. ನಾಳೆ ಕುಂಡ್ರು ಬರ್ರಿ.
ಅಣ್ಣಲ ಅಣ್ಣೋ ಗಂಡಸ ಎತ್ಗಳು ಇನ್ನ ದೂರ ಹೋಗಿಲ್ಲ, ಇಲ್ಲೇ ಬರಾಕತ್ಯಾವ. ಮತ್ತೆ ಎತ್ತನ ಕೊಳ ಉಸ್ತಾನ, ಮತ್ತೆ ಎತ್ತ ಹೂಡ್ತನು ತಾಣ. ಹ್ಯಾ ನನ್ನ ರೊಕ್ಕ ಮುಣಿಗಿನ ಚಿಂತಿಲ್ಲ ಕರ್ಲ್ ಮಗಳ ಹೊಲ ಹರಿಗೆ ಬಿಡ್ತಾನ ನಿನ್ ಇವತ್ತು. ನಡಿಯಲ್ಲಿ ಸುಮ್ಮ ಸರಳ ರೊಕ್ಕ ಕೊಡ್ತೀವಿ ಅಂದ್ ಹೆಂಗ ನಮ್ಮ ನಿನ್ನ
ಆಜು ಬಾಜು ಹೊಲ್ದಾನವ್ರು ನೋಡಕ್ತಾರ, ಬಾಯ್ ಮಾಡಕ್ ಹೋಗ್ಬ್ಯಾಡ್ರಿ.
ನೋಡ್ಲೋ ನಿಮ್ಮಂತ ಸುಧಾಮ್ ಹರ್ಸಿಗಂಡ್ರ ನೋಡಿ ಇನ್ನೊಮ್ಮೆ ಯಾರ ಹುಚ್ಚು ಹೊಯ್ಬಾರ್ದು ನಿಮಗ. ನಡಿಯಲ್ಲಿ ದಾಂಡಿಗೆ ಮೊಮ್ಮಗ ಆಜು ಬಾಜು ಮರ್ಯಾದೆ ನಡಿಯೋ ಗಂಡಸ ಇಂಥವ್ರು ಭಾಳ ಮಂದಿ ನೋಡ್ತಾನ ದಿನ.
ಹ್ಞೂ ಅಣ್ಣ ಹೇಳ. ಆ ದೇನೆದಾರ್ ಕಟ್ಟ್ಯಾರು ಯಾವ ಬಾಡ್ಯ ನಿನ್ ಕಟ್ಟಿದಾವ ಅವ್ನ ಹಲ್ಲಿಗ್ರನ್ನ ಹಾಟ್ ಅನ್ನಿಸ್ಲಿ ಸುದ್ದ್ಯಾಗ ದಾನಿಲ್ಲ ಅವ. ಆ ದೇನೆ ಕೊಟ್ರೆ ಏನ್ ತಪ್ಪಾತ? ಕಟ್ಟಿ ಬೆಳಿದಿರ್ತೈತೇನ ಬರ್ತನ ಗಪ್ಪ ಅವ್ನ ಹಲ್ಲಿಗಳನ್ನ ಹಾಟ್ ಅನಿಸ್ಲಿ ಅವ ಅವ. ಐದು ನಿಮಿಷ ಅಲ್ಲ ಅಣ್ಣ, ಒಂದ್ ನಿಮಿಷನ್ಯಾಗ ಬರ್ತಾನ. ಅಂಜ್ಬ್ಯಾಡ್ ನೀ ಫೋನ್ ಈಡೀಗ. ವೈನಿ ವೈನಿ ರೇ, ಇದೊಂದ್ ಎಲ್ಲಿ ಹೋಗೈತೆ ಇದ್ರ ಬಿಗದ ಬೀಳ್ಳಿ.
ಯಾಕೆ ಒದರಾಕತ್ತೀವ?
ಯಾ ಯಾಕತ್ ಕೇಳ್ತಿರಲ್ಲ, ಹೆಂಗಾರ ಬಾಳೆ ಮಾಡಿ ನಮ್ಮ ಅಣ್ಣನ ಜೋಡಿ ಹೆಂಗಾರ ಸಂಸಾರ ಮಾಡ್ರತನ್ನ.
ಎದಕ್ ನಾ ಎಲ್ಲ ಚಲೋ ಮಾಡ್ಯಾನ ಬಾಳೆ, ಅವಂಗ ಮಾಡಾಕ್ ಬಂದಿಲ್ಲ ನಿಮ್ಮ ಅಣ್ಣಗ.
ಒಯ್ನಿನ್ ಹೆಜ್ಜಾಗ ಚಜ್ಜಿ ಬಿತ್ತಲಿ ಹಿಂಗ ಬಿಟ್ಟು ಬಿಟ್ಟದಿ. ಸಿಕ್ಕಾಪಟ್ಟಿ ದೇನೆ ಮಾಡ್ಯಾನತ್ತ, ದೇನೆದ ಅವ್ನ್ ಕಟ್ಟ್ಯಾನತ್ ನೋಡಿ ಈಗ ಏನ್ ಮಾಡುದ?
ದೇನೇದವ್ ಕಟ್ಯಾನತ್ತ, ಅದಕ್ಕ ದೇನೆ ತೆಗ್ದ ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ತಗೊಂಡ್ ಅಡ್ಡಾಡ್ತಿದ್ದ.
ಹಾ,
ಮನ್ಯಾಗ ದಗದಿಲ್ಲ ಬಗಸಿಲ್ಲ, ಮತ್ ಇದಕ್ಕ ಅಡ್ಡಾಡ್ಯಾನವ.
ಇವ್ ರೊಕ್ಕ ರೊಕ್ಕ ಕೊಟ್ಟು ಬಿಡ್ಸ್ಕೊಂಡ್ ಬರ್ಬೇಕಾಗೈತೆ ಅವನ ಅಣ್ಣನ.
ಹಾ, ನಿನ್ನ ಹತ್ತಲ್ ಇದ್ರ ಕೊಟ್ಟು ಬಿಡಿಸ್ಕೊಂಬರೋಗ.
ಮತ್ ನಿಮ್ ಕೈಲಿಂದ ಕೂಳು ಹಾಕುದು, ಮತ್ ನಿಮ್ ದೇನೇನು ಹರಿದು ನಾ ಏನ್ ಬೇಡ್ಕೊಂಡನೇನ?
ಚಂದಂಗ ಊಟ ಮಾಡಿ ಮನ್ಕೋದೆ ಅಂದೆ ಯವ್ವ ನಿಮ್ಮ ಅಣ್ಣಗ.
ಎದಕ್ ಭೂಮಿಗೆ ಬಾ ಬ್ಯಾಸರ ಆಗ್ಯಾರಿ, ಭೂಮಿಗೆ ಜಲಮ ತಲೆ ಮೇಲೆ ಹುಟ್ಟಬಾರ್ದ ಇಂಥವ್ರ.
ಹಾ,
ಆ ಇವ್ರಿಗೆ ಮಾತು ಮನ್ಯಾಗ ಇಟ್ಕೋದು, ಊಟ ಹಾಕೋದು, ಇವ್ರದ್ದೆಲ್ಲ ವ್ಯವಸ್ಥೆ ಮಾಡೋದು, ಮತ್ ಇವ್ರ ದೇನೇ ಹರಿದತ್ತ. ನನ್ ಗಂಡ ಚಪ್ಪಲ್ ಕಟ್ತಾನ ನನ್ ಕೊಳ್ಳಾಗ.
ನಿಮ್ಮ ಅಣ್ಣನ ಕಟ್ಟೋರ್ಯಾಕ ಏನ್ ಯಾಕೆ ಮಾಡೋರ್ಯಾಕ ಬೇದ ಒದ್ರ್ಯಾಡೆ ಬುದ್ಧಿ ಹೇಳೋದ್ ಗೊತ್ತಿಲ್ಲ ನಿನಗ. ಕಟ್ಟೋರ್ಯಾಕ ಕಣ್ಕಿ ಯಾಕೆ ಹೋಗ್ಯಾರ್ಯಾಕ ನನಗೇನ್ ಮಾಡೋದು?
ಬರಬರಿ ಐತಿ ನೀ ಮಾತಾಡ್ದ. ಆ ನಿಂದ ಒಂದ್ ನಾಲ್ಕು ಮಂದಿ ಕಲ್ಕೋಬೇಕು ನೋಡ, ಚಂದ ಮಾತಾಡ್ದ ಕಲ್ತದಿ ಒಳೆ. ಆ ಕಟ್ಟೋರಕ ಕಣ್ಕಿ ಹಾಕೋರತ್ತ. ನಿಮ್ಮ ಅಣ್ಣನ ಯಾರ್ಯಾರು ಓದ್ ಕಟ್ರೆ ಹಿಂಗ ಮಾತಾಡ್ತೇನ?
ನಮ್ಮ ಅಣ್ಣದ ಏನೇ ಅದು ಮಾಡಂಗಿಲ್ಲ. ನಿಮ್ಮ ಅಣ್ಣನ ಗತೆ ಬುದ್ಧಿ ಹೇಳಿ ಬೆಳೆಸ್ಬೇಕಲ್ಲ, ಬಾಳೆಕ್ ಹಚ್ಚಬೇಕಲ್ಲ, ಹಂಗ ಮಾಡ್ಬೇಡಪ್ಪ ತಂದ.
ಆ ಹೆಂಗಸರ್ ಕೈಯಾಗ ಇರ್ತೈತಿ ಬಾಳೆ ಮಾಡುದು ಬಿಡುದು ಎಲ್ಲಾ ಜವಾಬ್ದಾರಿ ಹೆಣ್ಮಕ್ಳ ಮೇಲೆ ಇರ್ತೈತಿ.
ಹಾ ಹೌದು,
ಗಂಡ ಮಕ್ಳಿಗೆ ಗೊತ್ತಿರ್ತೈತಿ, ಅವ್ರ ದುಡಿದು ತಂದು ಕೊಡುದು ಅಟ್ಟ ಗೊತ್ತಿರ್ತೈತಿ. ಸಂತಿ ಪ್ಯಾಟಿ ಎಲ್ಲಿ ಹೋತು ಎಲ್ಲಿ ಬತ್ತು ಅತ್ತ ಎಲ್ಲಾ ನೀ ವಿಚಾರ ಮಾಡ್ಬೇಕ.
ಹೆಚ್ಚು ಮಾತಾಡ್ಗಿದ್ದಿ ನನಗ ಬುದ್ಧಿ ರೀತಿ ಹೇಳಿ ಮೆಟ್ಟಿಗೆ ಹಚ್ಚೋದು ಕೇಳಿಲ್ಲ.
ಹಾ
ನಾಲ್ಕು ದಿನ ಇರ್ಲಿ ನಮ್ಮ ಅಣ್ಣ ಬಂದಾನ ತಂದ ಊಟ ಮಾಡಿಸಿ ಕಮ್ಮ ಮಣಗಿಸದಿ. ಈಗ ಹೋಗ ಬೇಕಾರ ಕಟ್ಟು ಯಾರ ಕ ಬಿಚ್ಕೊಂಡಾರ ಬರೋಗು, ಬೇಕಾರ ಅಲ್ಯಾರ ಇಟ್ಟು ಬರೋಗು.
ಹಾ
ದೇನೇದ ನನಗೇನ್ ಹೇಳ್ಬ್ಯಾಡ ನೀ.
ಬಾಳ ಮಾತಾಡ್ಬ್ಯಾಡ್ರಿ. ಹೊಕ್ಕ ನಾವ್ ಯಾವ ಬಾಡ್ಯಾ ನೋಡ್ತಾನ ಇದೇನೆ ಕೊಟ್ಟಾವ. ಆ ಅವನ ಬಾಯಾಗ ನನ್ ಚಪ್ಪಲ್ ಹಾಕ್ಲಿ, ಅವನ ಬಾಯಾಗ ಮಣ್ಣು ಹಾಕ್ಲಿ, ನಮ್ಮ ಅಣ್ಣನ ಕಟ್ಟ್ಯಾನತ್ತ ಊರ್ ಬಾವ ಹೊಕ್ಕನ.
ನಡಿ ಮೊಮ್ಮಗನ ಓದ್ ಗಿಡಕ್ಕೆ ಕಟ್ತಾನೇನ. ಏ ಒಬ್ಬ ಏ ಬಾರ್ಲೆ ಬಿರಿಯಾನಿ ಮೊಮ್ಮಗನ ಕಟ್ಟನು
ಹಿಡ್ಕೊರಿ ಮೊಮ್ಮಗನ, ಹಿಡ್ಕೊರಿ ಅಣ್ಣ, ಹಿಡ್ಕೊರಿ. ಬಾಂಡ್ರಿ ಬಾಂಡ್ಗಾಪ್ರಿ, ಬಾಂಡ್ ಬಾಂಡ್ ಬಾಂಡ್ರಿ ಬಾಂಡ್ರಿ ಬಾಂಡ್ರಿ.
ಓಡಿ ಬಾರ್ಲಿ ಗಿಡ.
ಲೋಡ, ನೀನು ಒಬ್ಬ ಆಳ ಮನುಷ್ಯ
ಓ ಹೌದ್, ನಾ ಗೌಡ ಹೇಳಿ ಕೇಳವ್.
ಅಲ್ಲೋ, ನಾಳೆ ನಿನಗೂ ಇಂಥ ಪ್ರಸಂಗ ಬತ್ತಂದ್ರ
ಏ ಗೌಡ್ರ ಮನ್ಯಾಗದನ್ನ.
ಏ ನಿನ್ನಂಗ ಎಲ್ಲಾರು ಲುಚ್ಚಗಳು ಇರ್ತಾನ ಬಿರಿಯ.
ಹಾ
ಈ ಮಗನ ಬಾಯಿ ಬಿಟ್ರೆ ಬಾಳ ಹಾರಾಡ್ತಾನ.
ಹಾ ಬಿಡಲ್ರಿ ಗೌಡ್ರ, ಕಟ್ ಕೊಡಲ್ಲ ನಮ್ ಗೌಡ್ರನ್ ರೊಕ್ಕ ಗಿಡಕ್ ನಿಂದ.
ಕಟ್ಟಿವನ ಕಟ್ಟಿ ಹಾಕ್ತ ಮೊಮ್ಮಗನ.
ನಮ್ ತಂಗಿ ಬರ್ತಕ್ಕ ಗಪ್ಪ ಹೇಳಿನ ಮಾತಾಡಕ್ ಹೋಗ್ಬೇಡ್ರಿ ನೀವು.
ಏ ನಿಮ್ ತಂಗಿ ನಾರು ಬರ್ತಾಳ, ಹದಿನಾರು ಬರ್ತಾಳ, ಯಾರು
ಇಲ್ಲೋಡ,
ಏ
ಕೇಳ್ತಾರ?
ಆ
ಬಿರಿಯಾ ಬಾಯಿ ಮಧ್ಯೆ ಹಣಂಗಿಲ್ಲ ಜಗ್ಗ ಅವ್ನ ಗಿಡಕ್ಕ.
ಹಾ ಹಾ ನಡ್ರಿ ಅದಕ್ಕೆ
ಏ ನಮ್ ಗೌಡ್ರ ಇಲ್ಲೋಡ,
ಏ ನಡಿ ಅಲ್ಲಿ ಗಿಡಕ್ಕ. ಏ ಯಾಕ ಅವ್ರು ಕಟ್ಟ
ನಡಿ, ಯಾಗ ನಡಿ ಬಾ, ನಮ್ ಗೌಡ್ರ ರೊಕ್ಕ ಕೊಟ್ಟು ಹೋಗ್ನಿ ಹಂಗ ಬಿಡ ನಾನು.
ಇಲ್ಲ ನೀ
ಕಟ್ಲೆ ಬೀರ್ಯ ಪಚ್ಚ.
ಹಾ
ಕಟ್ಟ.
ನೋಡ ಗೌಡ್ರ,
ಏ ಬಿಡೋಣ. ಹಾ ಹಾ ಕಟ್ಟನ್ರಿ ಗೌಡ್ರ, ಬಿಡೋಣ ಇವನು.
ಏನಿಲ್ಲ ಏನ ತೋರ್ ಬಿರ ಕಟ್ಟವ್ರ ಒಟ್ಟ ಉಳಾಕಿನ ಕಡಿಕೆ ಹಾಕುಡಿಕಿಗೆ ಒಂದ್ ಇವತ್ತು ರೊಕ್ಕ ಬರ್ಲಿಲ್ಲ ಅಂದ್ರ
ಹಾ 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 ಗೌಡ್ರ ಬಿಡ್ಬೇಡ್ರಿ, ಒಟ್ಟ ರೊಕ್ಕ ಬರ್ಬಟ್ಟ.
ಕಡಿಕಿನ ತಿನ್ನೋದು ಮಗಳ ಕಡಿಕಿನ ಹೆಂಗೋ ಬಿರ್ಯಾ
ಹಾ ಕೊಡ, ಏ ಕೊಡೋ ರೊಕ್ಕ.
ನೋಡಿಲ್ಲ,
ಹಿಡ್ಕೋ ಬಡಿಗಿಕ್ಕಿನ
ಹಾ ರೊಕ್ಕ ಕೊಟ್ಟ ಹೋಗೋದಿದೆ.
ನಮ್ಮ ತಂಗಿ ಬಂದಳಂದ್ರ ನಿಮ್ಮನ್ನ ಕೊಂಡ ತಗೊಂಡ್ ಹೋಗ್ತಾಳ.
ಏ ನಮ್ಮನ್ನು ಬಾಡ್ದಕ್ಕೊಂದ ಹೋಗೋದು ಹೋಗನ್ನ.
ನೋಡಿಲಿ.
ಹಾ ಹಾ ಕೊಡ ನಮ್ ಗೌಡ್ರ ರೊಕ್ಕ ಕೊಡ, ನೀ ನಮ್ ಗೌಡ್ರ ರೊಕ್ಕ ಕೊಡ.
ಊರಾಗ ಬೀರ್ಯಾ ಅಂದ್ರ ಹಾವುಗಾಡಿವ ಹೊಲ ಎಂತ ಹತ್ತು ಇಪ್ಪತ್ತು ಕೊಲೆ ಮಾಡಿ ಹೋಗಿ ಜೈಲ್ಗೆ ಹೋಗಿ ಬಂದ ನಾವ.
ಇಲ್ಲ ಕಟ್ಟಿ ಕೊಡಂದ್ರ ಎಲ್ಲಿದ್ ಕೊಡ್ಬೇಕ?
ಅಯ್ಯೋ ಕರ್ಸ್ ನಿಮ್ ತಂಗಿನ.
ಬೀರ್ಯಾ
ಬರ್ತಕ ತಡ್ಕೊರ್ಲ,
ಹಂಗ ತಡ್ಕೋತಾರ? ಏಸ್ ನಾವು ಏಸ್ ವರ್ಷ ಕೊಡ್ ನಾವು.
ಯವ್ವ ನಮ್ಮ ಅಣ್ಣನ ಕಟ್ಟ್ಯಾರತ್ತೆವ್ವ ಗಿಡಕ್ಕ. ಹಾ ಎಲ್ಲಿ ಕಟ್ಟ್ಯಾರೋ ಯಾಂಬಲ್ ಬಾವ ಊರ್ ಸುಧಾಮ ಯಾಡ ತರ್ಬೇಪ ಅಣ್ಣ ಅಣ್ಣ.
ಏನೈತಿ ಯಾವ
ಅಲ್ಲ ನಮ್ಮ ಅಣ್ಣಾರ ಕಟ್ಟ್ಯಾರತ್ತ ದೇನೆದವ್ರ ಯಾವ ಗೌಡ ಹಾಟ್ಯಾನ ಮಗ.
ಯಾವ ತೆಗಿ ನಿನ್ ನಿಮ್ಮ ಅಣ್ಣ ಕರಿದವ
ಆ ದೇನೆದವ ಯಪ್ಪ ರೊಕ್ಕ ಕೊಟ್ಟಾನತ್ತ ಊರ್ ಸುಧಾಮ.
ಬರ್ರಿ ನೋಡಿ ಬರ್ರಿ, ಅವನು ವಾದ್ ಬಿಡು ನೋಡಿ ಎರಡು ಹತ್ತು ತೆಗಿ
ಗಪ್ಯಪ್ಪ ಅಣ್ಣ, ನಮ್ಮ ಅಣ್ಣನ ಕಟ್ಟ್ಯಾರತ್ತಪ್ಪ ಹೊಡಿಯಪ್ಪ,
ಹತ್ತವ ಬಾಯ್ ಬಾಯ್ ಹೋಗ್ ಬಾಯ್
ಪುಣ್ಯ ಹೊತ್ ನಡಿಯಪ್ಪ ನಿನಗ.
ಬಾರ್ ಬಾ.
ಬೀರ್ಯಾ ತಂಗಿ ಹೆಸರು ಹೇಳ್ತಿದ್ ನಾವು ಮೊಮ್ಮಗ ಏನ ತಂಗಿ ತಾಸಾದ್ರು ಇಲ್ಲ
ಹ್ಞೂ ರೀ. ಹಾ ಅವ್ರು
ಬಾಯ್ ಮಾಡಕ್ ಹೋಗ್ಬೇಡ್ರಿ.
ಬಾಯಿ ಮೊಮ್ಮಗನ ಒದ್ದು ಕಟ್ಟಬಾಯಿ ಮ್ಯಾಗ.
ಯಪ್ಪ ಅಣ್ಣ ತರಬ್ ಇಲ್ಲೇ ಕಟ್ಟ್ಯಾರ ನಮ್ಮ ಅಣ್ಣ.
ಕೊಡು ಬೇಡ, ರೊಕ್ಕ ಕೊಡ್ತಾನ ಬಿಡಂಗಿಲ್ಲ ನಾವು.
ಅಣ್ಣ ಯಾರು ಕಟ್ಟಿದಾರ?
ಯವ್ವ ಬಾ ಇಲ್ಲಿ ಯವ್ವ.
ಆ ಈ ನಮ್ಮ ಅಣ್ಣಾರ್ ಕಟ್ಟ್ಯಾರ ಯಪ್ಪ ಇಲ್ಲಿ.
ಹಾ
ಯಾವ ಬಾಡೆ ಊರ್ ಬಾಡೆ
ಯವ್ವ ಬಾರ
ಕಲ್ಲಿಲ್ಲ ಹೋಗಿತ್ತ ಅವನ. ಯಾರು ಕಟ್ಟ್ಯಾರ ನಮ್ಮ ಅಣ್ಣನ? ಆ ರೊಕ್ಕ ಕೊಟ್ರೆ ಏನ್ ತಪ್ಪಾತ?
ಕರಿದವ್ರ
ಏ ನಾವ್ರಿ ನಮ್ಮ ಗೌಡ್ರ ರೊಕ್ಕ ಕೊಡದತ್ರಿ ನೀವು.
ಕಟ್ರಿ ಬಾಕ್ ಬರ್ತಾವತ್ತಮ್ಮ.
ಹೌದ್ರಿ, ನಾವು ರೊಕ್ಕ ಕೊಡ್ತಾನ ಬಿಡಂಗಿಲ್ಲ ನಾವು.
ಹಂಗ್ಯಾಂಗ ಅದ ಒಂದು ಅವಕಾಶ
ಏ ಬಿರಿಯಾ
ಹ್ಞೂ ರೀ.
ಬೇಕಲ್ಲ ಅದಕ್ಕೆ.
ಈಕ ಯಾರು ಏನ ನನಗೆ ಕಿಮ್ಮತ್ತಿಲ್ಲ ಈಕಿಗೆ.
ಏ ತಮ್ಮ ಹೆಣ್ಮಗ ಕಿಮ್ಮತ್ ಕೊಟ್ಟು ಮಾತಾಡ್ರಿ, ಭಾಳ ಹಂಗೆ ಮಾತಾಡ್ಬಾರ್ದು.
ಇವ್ರ ತಂಗಿ
ಬೀರ್ಯಾ ಏನು ಹೆಂಗ್ ಸಾವಗಾಡೈತೆ ಅಲ್ಲ, ಬಾಯಾಗ ಹಿಡ್ತಾ ಇಲ್ಲ.
ಹ್ಞೂ ರೀ. ಹಾ ನೋಡ್ರಲ್ಲ ಮತ್ ರೊಕ್ಕ
ಏ ಇಲ್ಲಿ ಊರ್ ಗೌಡ್ದನ್ ಇಲ್ಲಿ ರೊಕ್ಕ ಕಸ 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 ಎಣ್ಸ್ಯಾನಿ ಬಂದಾಳ ಇಲ್ಲಿ ಬಾಡೆ ಆತ ಕಲ್ಲಿಲಿ ಆಗೈತ ಆತ ಹೋಗ ಬೊಬ್ಬಣಿ ಎಂತ ಮೆಡಿಕೇರ್ ದಿನ ಹೋಗ್ಬೇಕಿ ನೋಡ್ತಾನ. ಅಟ್ ಮಾತಾಡಕ್ಕೆ ಗಸ ಗಸ ರೊಕ್ಕ ಎಣ್ಸಿ ಬಿಚ್ಕೋದ್ ಹೋಗ. ರೊಕ್ಕ ಕೊಡ್ಲಿಕ್ಕಾರ ನಿಮ್ಮ ಅಣ್ಣನ್ ಜೋಡಿ ನಿನ್ನೂ ಕಡ್ತಾನ ಇಲ್ಲಿ ಹೆಂಗೋ
ಗೌಡ್ರ ಗೌಡ್ರ ಇದ್ರ ಕಟ್ಟೆ ಬಿಡ್ರಿ. ಹಾ ರೊಕ್ಕ ಕೊಡ್ತಾನ ಬಿಡುದು ಬೇಡ ಈಕಿ ನೋಡ್ರಿ.
ರೊಕ್ಕ ಕೊಡ್ತಾಳ ಏನ್ ಮಾಡ್ತಾ ಕೇಳ ಬೀರಿ ಹಾಕಿನ ಕಲ್ಲಿಲಿ ಹೋಗಿತ್ತಾಳತ.
ಯಪ್ಪ ಅಣ್ಣ, ಆ ಈ ಸುಧಾಮ್ನ ಅದಕ್ಕೆ ಅದಕ್ಕೆ ಇಸ್ಕೊಂಡ್ ರೊಕ್ಕ ಇವನು ಬಾಯಾಗ ಸರಸ್ವತಿ ಒಂದಿಟ್ಟು ಮಾಡ್ಯಾಳಿಲ್ಲ ಇವನು ಬಾಯಾಗ.
ಯವ್ವ
ಆ ಗೌಡಿದ್ರ ನೀನ್ ಪುರ್ತಕ್ಕಿದ್ದಿ, ಗೌಡ ಏನ ಊರು ಇದನ್ನ ಮಾಡವನಿ? ಆ ಗೌಡೆ ಆತ ಗೌಡೆ, ಸುಮ್ಮ ಸರಳ ಬೀಳ್ಚ ಬೇಡ ಅಣ್ಣನ.
ತಂಗಿ ತಂಗಿ ನನ್ನ ಬಡಿದ ಅಟ್ಟ ಅಲ್ಲ, ನಗ ಹೂಡಿ ಎತ್ತಿಂಗಿತ್ತೆ ಹೂಡಿ ಹೊಡೆದ್ರಿ ಅವ್ವ.
ಆ
ಏ ನಾ ಹೊಡ್ತು
ಆ
ಹೇಳೇ ಬೀರ್ಯ ಹೇಳಾತ ಹೆಂಗದ ನೀವು?
ಬಿಡಂಗಿಲ್ಲ. ಹಾ ನಾ ನಾಟ್ ಬಿಡಂಗಿಲ್ಲ.
ಏ ಗೌಡೆ, ಹೆಚ್ಚು ಮಾತಾಡ್ದೆ ಅಂದ್ರ ನೀನ್ ಹಿರ್ದವಳ ಕಲ್ಲು ತಗೊಂಡ್ ತಲ್ಯಾಗ ಹಾಕ್ತಾನ.
ಹಾ ಗೌಡ್ರ ಈಕಿನೂ ಕಟ್ಟೆ ಬಿಡ್ರಿ, ನಮ್ ರೊಕ್ಕ ಮಾಡ್ಬಿಟ್ರ.
ಏ ಎದಕ್ಕ ಬಾಯ್ ಐತದ ಒದ್ರಾಕ್ ಹತ್ತದಿ?
ಹಾ ನೋಡ್ರಲ್ಲ
ರೊಕ್ಕ ಕೊಡತ್ ಹೇಳ್ತೇನ್ ರೊಕ್ಕ. ಈ ಸುಧಾಮ್ ತೇಕ್ ಯಾಕತ್ತ ತಿಳಿಬೇಕು. ಈ ಸುಧಾಮಗ್ ಮೊದಲು ನಾನು ತೇಕ್ ರೊಕ್ಕ ಇಸ್ಕೋದದ. ಏನ ಹಾರಾಡಬೇಡ ಇಲ್ಲಿ, ಹೆಂಗೋ ಜೋಡ್ಲಿ ಆಗಲಿ ಮಣ್ಣು ಹೊಂಟಿದ್ದ. ಈಗ ಹಚ್ಕೊಂಡ್ ನಗಕ ಇಚ್ಕೊಂಡ್ ನಗಕ ಕಟ್ಟಿ ರಂಟಿ ಹೊಡಿತಾನ ಹೊಲ್ದಾಗ. ರೊಕ್ಕ ಎನಸ್ತೇವ, ಪಾಜಿಲ್ ಮಾತು ಮಾತಾಡ್ತೇವ.
ಗೌಡ್ರ ರಾಕ್ ಬರ್ ಮಟ್ಟ ಹೂಡಿ ಬಿಡ್ರಿ ನೀವು ಇಬ್ರು.
ಕೇಳ ಕೊಡ್ತಾಳ ಇಲ್ಲ ಕೇಳಕ್ಕೆ ಕಲ್ಲು ತಗೊಂಡಿರ್ತಾಳ.
ಹಾ ರೊಕ್ಕ ಕೊಡ ಗೌಡ್ರನು ನಮ್ಮ ಗೌಡ್ರನು.
ಏಯ್ ನಿನ್ನ ರೇಟ್ ಎಟ್ಟ? ಆ ನಿನ್ನ ದೇನೇನು ಕೊಡ್ತಾನ, ನಿನ್ನೂ ಕೊಂಡು ತಗೋತಾನ, ನಿನ್ನ ಹೊಲಾನು ಕೊಂಡು ತಗೋತಾನ, ನಿನ್ನ ಪವರ್ಲೆ ನೋಡ್ತಾನ್ಲೆ ಗೌಡೆ.
ಹಾ ಮೊದಲ ನಮ್ಮ ಗೌಡನ್ನ ದೇನೆ ಕೊಡ, ಹಿಂದಾಡೆ ನಮ್ಮ ಗೌಡನ ಕೊಂಡು ತಗೊಳಕೇನಿ.
ನನ್ನೇನು ಕೊಡ ತಗೋತಿ ಬೊಬ್ಬನಿ, ನನ್ನೇನು ಕೊಡ ತಗೋತಿ? ಸಾಕನ್ನಟ್ ಆಸ್ತಿ ಆಯ್ತು ನಾನು ಹೊಲ್ದಾಗ. ಇವತ್ತು ಮುನಿಗ್ರು ಮುಂದಿನ ವರ್ಷ ಹೇಳ್ತಾರ ನನ್ನ ಕೊಂಡು ತಗೋತ. ಮೊದಲ್ ನಿಮ್ಮ ಅಣ್ಣ ಬಿಕಾರಿದ ಇಸ್ಕೊಂಡ್ ಹೋದ ರೊಕ್ಕ ಕೊಡ ಬೊಬ್ಬಣಿ.
ಗೌಡ್ರ ಆಕಿ ನಮ್ಮ ಹೊಲ ಕಲ್ಲಿ ಕೇಳಕ್ ಹಚ್ಚುನ್ರಿ.
ಹಾ ಹಂಗ ಮಾಡುನ್ಲೆ ರೊಕ್ಕ ಹಾರಿಡಕೈತಾಳ ಬಾಳಿಕೆ.
ಹಾ ಹಾ
ಏ ನಿನ್ ಇಟ್ಟು ಬರ್ಲಿ ಆ ಗೌಡನ ಕೈಯ ಆಳಾದ್ರ ನಮ್ಗೇನ್ ಮಾಡುದ? ಆ ನೀನು ಒಂದ್ ಆಳ್ ಮನುಷ್ಯ ಅದಿ, ತಿಳಿಯಂಗಿಲ್ಲ ಹೊಟ್ಟಿಗೆ ಏನ್ ತಿಂತೀನಿ?
ಅವ ಅನ್ನ ತಿನ್ನಂಗಿಲ್ಲ, ಸಗಣಿ ತಿತ್ತಾನ.
ಆ ಆ ಸಗಣಿ ತಿಂದಾಗ ಈ ತರ ರೀತಿ ಕಟ್ಟ್ಯಾನವ.
ನಮ್ಮ ಗೌಡ್ರ ಹೇಳಿದಾಗ ನಾವು ಕೇಳೋರ.
ಆ ಗೌಡ ಏನ್ ನಿನ್ ಇಟ್ಕೊಂಡಾನ?
ಹಾ ನಮ್ಮ ಗೌಡ ನಾನು ಆ ಜೊತೆ ಇಟ್ಕೊಂಡ್ ನಾನು ಕೆಲಸಕ್ಕೆ ಇಲ್ಲಿ ಹೊಲ ಭೂಮಿ ದುಡಿಯಾಕ.
ಬಿರಿಯ ಈಕಿ ಬಂಡ್ ಬಾತ ಮಾತಾಡಕ್ ಕಾಣ್ತಾಳ.
ಹ್ಞೂ ರೀ ಹ್ಞೂ ರೀ
ಏ ಮಾತಾಕತಿ ಎಲ್ಲಿ ರೊಕ್ಕ ಕೊಡ್ತೀವೋ ನಮ್ ಬೀರ ಹೇಳ್ದಂಗ ಹೊಲ್ದಾಗ ಕಡ್ಲಿ ಕೇಳ್ತೀವ.
ಏ ಗೌಡ ಸುಧಾಮ, ಬುಬ್ಣಿ ಪಬ್ಣಿ ಅಂತ ಮಾತಾಡತ್ತದಿ, ಗಂಡುಳ್ ಹೆಣ್ಮಗಳು ದನ್ಯ ಒಂದಿಟ ಕಿಮ್ಮತ್ಲೆ ಮಾತಾಡ್ತ ಬಾ.
ಯಾವ ಬರೇ ಮಾತಾಡ್ತೀಯೋ, ನನ್ನ ರೊಕ್ಕ ಕೊಟ್ಟು ಬಿಡಿಸ್ಕೊಂಡು ಹೋಗ್ತೀಯೋ?
ಎಟ್ಟಿ ಒಂದ್ ರೊಕ್ಕ ಬಿಸಾಕಿ ಬಿಡ್ತಾರ, ಬಿಸಾಕಿ.
ಬರೇ ಮಾತಾಡ್ತೀವಿ ಉಗಿ ಅವಂಗ ತಂದಿ ಇಲ್ಲ
ಎಟ್ಟ ಲಕ್ಷ ರೂಪಾಯಿ ದಾಯವ ತುಗಾ ನೀ ತುಗ ತುಗಾ ನಿನ್ ರೊಕ್ಕ
ಉಗಿ ಮಕ್ಕಕ್ಕ
ಬೀರ್ಯ ಹೆಂಗಸು ಬಾಳ ಅವಘಡ ಐತಿ ಇದ.
ಹ್ಞೂ ರೀ ಅಪ್ಪ. ಏ ಭಾಳ ಬಿರ್ಸಲಾಡ್ರಿ ರೊಕ್ಕ ನೋಡ್ರಿ ಅಣಸ್ರಿ.
ಎರಡ್ದಾವ ಇವ್ ರೊಕ್ಕ.
ಲಕ್ಷ ಲಕ್ಷ ರೂಪಾಯಿ ಅದಾವ.
ಹಾ ಬಡ್ಡಿ ಕೊಡಂಗ.
ಬೊಬಣಿ ಲಕ್ಷ ಆತ ಗಂಟ ಆತು ಬಡ್ಡಿ ಅವ್ ಕಡ ಬಡ್ಡಿ.
ಗೌಡ್ರ ರೊಕ್ಕ ಕೊಟ್ಟರು ನಾಲ್ಗೆ ಬಿಗಿ ಹಿಡಿದು ಮಾತಾಡ, ಹಂಗೆಲ್ಲ ಸಿಕ್ಕಂಗ ಮಾತಾಡ ಹೆಣ್ಮಕ್ಳಿಗೆ.
ಹಾ ನೀವು ಮೂರನೇದವ ಕಡ್ಡಿ ಆಡ್ಸಾಕಿ ಇಲ್ಲಿ ಬಂದಾವ.
ಬೀರ್ಯ ಎಟ್ಟು ಮಾತಾಡಕತ್ತಾನು ಅಕ್ಕಿ ಬಡ್ಡಿ ನೀ ಕೊಡ್ತೇನಿ.
ಹ್ಞೂ
ಅಟ್ಟ ಮಾತಾಡ ಇದ್ದೆ ಅಂದ್ರೆ ಬಡ್ಡಿ ಕೊಟ್ಟೋಗ್ ಬಡ್ಡಿ ಇದ್ರದ
ಗೌಡ್ರ ಬಡ್ಡಿ ಕೊಡ್ಲಿಕ್ಕೆ ಇವನು ಕಟ್ಟಿ ಬಿಡ್ನು.
ಇವನು ಕಬ್ಬು ಕಡೆ ಹತ್ತುಂಡ್ಲಿ.
ಹಾ
ಯಾಕೆ ನಿನ್ನ ಬಡ್ಡಿ ತಗೋ ತಂಗಿ, ರೊಕ್ಕ ಕೊಡ ಬಡ್ಡಿ ತಗೋ.
ಎಟ್ಟ ಆಕತೆ ಗೌಡ ನೀನು ಬಡ್ಡಿ?
ಏನ್ ಸಾವಿರ ಮೊದಲು ರೊಕ್ಕ ಬಡ ಬಡ.
ಬೀರ್ಯ ಇದನ್ನ ಬಡ್ಡಿ ಹೆಂಗ್ ಹಿಡ್ದ್ ಲೆಕ್ಕ ಮಾಡು.
ಹ್ಞೂ
ನಮಗ ಹೆಂಗ್ ಬೇಕ್ ಹಂಗ ಬಾಯಿಗೆ ಮಾತಾಡ್ಯಾವ್ರ ರೊಕ್ಕ ಕೊಟ್ಟವ್ರ ನಾವ. ನಮಗ ಇವ್ರ ಕಡೆ ಮಾತಾಡ್ಸ್ಕೋದಂದ್ರ ಇದನ್ನ ಚಕ್ರ ಬಡ್ಡಿ ಹಿಡ್ದು ಲೆಕ್ಕ ಮಾಡೋತನ.
ಗೌಡ್ರ ಇವ್ ಬಡ್ಡಿ ರೊಕ್ಕ ಗಂಟು ಹೋಯ್ತ್ನಾಗ ಐದ್ರ ಬಡ್ಡಿ ಅಂದಾನ್ರಿ ಅವ.
ಐದ್ರ ಬಡ್ಡಿ ಹಂಗ ಹಿಡ್ದು ಲೆಕ್ಕ ಮಾಡೋಲ್ಲ.
ಹಾ ಐದ್ರ ಬಡ್ಡಿ ಒಂದ್ ಲಕ್ಷ ರೂಪಾಯಿ ಏನಾತ್ರಿ?
ಇಪ್ಪತ್ತೈದು ಸಾವಿರ ಗಂಟು ಕೊಟ್ಟ ಹೋಗ.
ಹಾ
ಒಂದ್ ಲಕ್ಷಕ್ಕೆ ಇಪ್ಪತ್ತೈದು ಸಾವಿರ ಬಡ್ಡಿ ಆಗೈತಿ. ಚಕ ಚಕ ಎಣಸು ಕೊಟ್ಟು ನಿಮ್ಮ ಅಣ್ಣನ ಉಚ್ಕೊಂಡೋಗ.
ಅಣಕ ಒಚ್ಚ ಕೊಡಂಗಿಲ್ಲ ಆಮೇಲೆ
ಅಣ್ಣ ಎಟ್ಟದಾವ ರೊಕ್ಕ?
ಮೂವತ್ತು ಸಾವಿರ ತಂಗಿ, ಐದು ಸ್ವಲ್ಪ ಐದು ಸ್ವಲ್ಪ ಹೆಚ್ಚು ಕೊಟ್ಟು ಬಿಡ ರೊಕ್ಕ ಹೋಗಿ ಅವಂಗ.
ಮೂವತ್ ಸಾವಿರ.
ಹಾಂ ಯವ್ವ
ಏ ನಿನ್ ಹೊಲ್ಲಿಗಳನ್ನ ಹಾಟ್ ಹೊಡಸ್ಲಿ, ನಮ್ಮ ಅಣ್ಣನ ಬೆಚ್ಚ ನಿನ್ ಬಡ್ಡಿ ಕೊಡ್ತಾನ.
ನಮ್ಮ ಗೌಡ್ರ.
ಬೆಚ್ಚ ತುಗ
ಉಗಿ ಅವ ರೊಕ್ಕ ಅವನ ಮಕ್ಕಕ್ಕ
ಹಾ
ತುಗ ನಿನ್ ಬಡ್ಡಿ ಇನ್ನ ತುಗ
ಇವಂಗ ಉಗಿ ಇವಂಗ.
ಹಾ
ನಾಯಿ ಬಗಲಕಾಯಿ ನಾಯಿ ಆಗೈತಿ
ಏ ಇಸ್ಕೋರ ಆಕೆ
ಹಾ
ಹಿಡಿ.
ಮಾತಾಡ್ತಿ.
ತುಗ ತುಗ ಕೊಡಿ ನಿಮ್ ಗೌಡಗ.
ರೊಕ್ಕ ಕೊಡ್ತಾ. ಹಾ ನೋಡ್ರ, ಇವ್ ರೊಕ್ಕ ನೋಡಾಕ ಎಸ ಕಾಣಾಕ್ತಾವ್ರಿ ಇವ. ಏನ್ ಎಣಸಲೇನ್ರಿ ನೀವು ಎಣಸ್ಕೋತೀರ?
ಬಿರ್ಯಾ ಅದನ್ನ ಬಡ್ಡಿ ನೀ ಎಣಸ್ ಮಗನ, ಇದನ್ನ ಗಂಟ ನಾ ಎಣಸ್ತನ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ,
ಒಂದ ರೂಪಾಯಿ ಕಡಿಮೆ ಇದ್ರು ರೊಟ್ಟರು ಕಬಡ್ಡಿ ಕೈಗೆ ಹಿರಿಯಕ್ ಹಚ್ಚುನೂರು.
ಹಾ ಒಳ್ಳೆರಿಯಪ್ಪ.
ಏಯ್ ಹಿಂದಿದೆ ಎಣಸಕ್ಕಿತ್ತ ಮೊದಲು ಬಿಚ್ಚಿ ಬಗರು.
ಹ್ಞೂ
ಒಂದು ಬಿರ್ಯಾ ಕೊಂದು ಯಪ್ಪ ಏಳು ನಿನ್ನ ಹಪ್ಪನಾಡಿ ಎಬಸು
ಹೇಳ್ರಿ ಗೌಡ್ರಿ, ಹೇಳ್ರಿ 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 ಹೇಳ್ರಿ. ಏನ್ರಿ? ಏ ನಮ್ಮ ಗೌಡ್ರನಾರ ನಡ ಮುರಿದು ಹೋಗ್ತಾ ಯಾವ ನೇನ ನೇನ.
ಬಿರ್ಯಾ
ಹಾ ಹಾಕೊಂಡು ತಗೋರಿ ಮೊದಲು ಗೌಡ್ರ.
ಇನ್ನ ಐದು ಸಾವಿರ ವಸೂಲಿ ಮಾಡೋ.
ಹಾ
ಊರ್ ಸುಧಾಮ್ಗೌಡ್ರಲಿ, ಆ ಬಡವ್ರ ನಿಮ್ ಹೆಣದ ಮೇಲೆ ಹೊಯ್ಕೋದ್ ಅಂದ ಉಳ್ದೈತಿ. ಬಡವ್ರ ಕಣ್ಣಾಗ ನೀರ್ ಹರಿಸ್ರ ನಿಮ್ಗೇನ್ ಉದ್ಧಾರ ಆಗುದಿಲ್ಲ. ಆ ಇಪ್ಪತ್ತೈದ್ ಸಾವಿರ ರೂಪಾಯಿ ಬಡ್ಡಿ ಐತಿ, ಐದ್ ಸಾವಿರ ರೂಪಾಯಿ ಹೆಚ್ಚದಾವ, ಮೂವತ್ ಸಾವಿರದಾವ ತಗೊಂಡ್ ಹಾಳಾಗಿ ಹತ್ತಿ ಬಿತ್ಕೊಂಡ್ ಹೋಗ್ರಿ.
ಯವ್ವ ಬೇಡ ಬೇಡ, ಮೊದಲು ಹುಚ್ಚಿದನ
ಅವ್ರು ಬಿತ್ತಲ ಬಿತ್ತಪ್ಪ ಬಿತ್ತು ನಮ್ಮ ಅಣ್ಣನ.
ನಾನು ನಾಲ್ಕು ಬಿಸ್ತು ನಿನ್ ನಿಮ್ಮ ಮನೆ ಬೇಕಾದ್ರೆ ಬಿಚ್ಕೊಂಡು ಹೋಗಿ ನಿಮ್ಮ ಮನಾನ.
ಆ ರೊಕ್ಕ ಕೊಡ್ತಾರ ಕಟ್ಟ್ಯಾರಿಲ್ಲಿ.
ಹೌದು ಕಟ್ಟೋರ್ ನಾವು.
ಆ ಬಿತ್ತಾಕ
ಹಾ ಗಸ ಗಸ ರೊಕ್ಕ ಎಣಿಸ್ ಕೊಟ್ಟೈತಿ, ಸರಳ ಸುಮ್ ಸರಳ ಬಿತ್ತರಿ.
ಪೋಗ್ಶಾಟಿ ಎಣಿಸಿಲ್ಲ, ಪೋಗ್ಶಾಟಿ ಹಣಿಬಾರ್ ಸಿಟಿ ರೊಕ್ಕ ಕೊಟ್ಟದು ಬಡ್ಡಿ ಅಂತ
ಬಿಚ್ಚಿ ಬಾರವ್ವ.
ಹಾ ಬಿಚ್ಕೊ,
ಬೇಕಾದ್ರೆ ಬಿಚ್ಕೊಂಡ್ ಹೋಗ
ಇವತ್ತರ ಇವತ್ತರ ಮೋತಿಗೆ ಬೆಂಕಿ ಹಾಕ್ತಿಲ್ ನೋಡ.
ಬೇಕಾದ್ರೆ ಬಿಚ್ಕೊಂಡು ಹೋಗಿ ನಿಮ್ಮ ಅಣ್ಣನ.
ಬಿರ್ಯಾ.
ಹಾ
ಈಕಿನ ಎಳ್ಕೊಂಡ್ ಬರ್ಲಿ ಹಿಂದಿನ ಹೊಲಕ್ಕ ನೋಡ್ತಾನೆ.
ಹಾ ಹಾ
ಏಯ್ ಗೌಡಿ, ನಿನ್ನ ಹಲ್ಲಿಗೆ ನನ್ನ ಹಾಟ್ ಹಣಸಲಿ.
ಏ ಬುಬ್ಬಣಿ, ಹಿಂಗ ಮಾತಾಡವ್ರ ನಾ ನಮ್ಮ ಒಡ್ಡಿನ ಸಾಲ ಕಸ ತೆಗ್ಯಾಕ ಹಚ್ಚಣ್ಯ ಎಟ್ ಹಾರಾಡಕತ್ತದಿ.
ನೇನ ನೇನ ತೆಗ್ಯಾಕ ಹಚ್ಚಿರ್ಬೇಕ.
ಈಗ ರೊಕ್ಕ ಕೊಡ್ರಿ ಇವ್ರೇ ತೆಗೆದು ಮಮ್ಮ ಕಡೆ ಕರ್ಕೊಂಬಲ್ಲಿ ಮನ ಬಂದ್ರ ಒದ್ದು ಬಿಡ್ರು.
ನಡಿ ಅಣ್ಣ,
ಬಾ ತಮ್ಮ, ಬರ್ಲೆ.
ಹೋಗ್ರಿ ಹೋಗ್ರಿ
ನಡಿಯಪ್ಪ ಅಣ್ಣ.
ಬಾ
ಭೇಟಿ ಆದದ್ ಬಾಡದ
ಅಣ್ಣ,
ಬಾ ಬಾ, ಇರ್ಲಿ ಬಾ.
ಆ
ಇವ್ರನ್ನ ಹಸಿದ ರಕ್ತ ಕುಡಿತೀನಿ ಕರೆ, ರೊಕ್ಕ ಬಾಳ್ ಕೆಟ್ಟ, ರೊಕ್ಕ ಗಂಡಸನ ಗಂಡ.
ಬ್ಯಾಡ ಬ್ಯಾಡ ಬಾ, ಇರ್ಲಿ ಬಾ.
ರೊಕ್ಕ ಕೊಟ್ಟರತ್ತ ಶಂಡನಂಗ ಇವತ್ತು ನಿಮ್ ಕೈಲೆ ಬಡಸ್ಕೋಬೇಕಾತ. ಸೀಗ ಮಗಳ ರೊಕ್ಕ ಕೊಟ್ಟದೀವಿ, ಇನ್ನ ಸೀಗ ನನ್ನ ಕೈಯಾಗ
ಅದಕ್ಕೂ ಒಂದ್ ಕಾಲು ಬರ್ತೈತಿ, ನಡಿ ಅಣ್ಣ. ಹಾ
ಬಾ ತಮ್ಮ, ಬಾ ತಮ್ಮ, ಬಾ ತಂಗಿ, ನೀನು ಬಾ, ಏನ ಬಾ, ಏನ ಬಿಡ್ರಿ
ನಿನ್ನ
ನಡ್ರಿ
ಅದನ್ನ.
ಹಸಿ ರಕ್ತನ
ನಡಿಯಪ್ಪ,
ಹಾಗ
ಕುಡಿತನ.
ನಡಿ
ಬಾ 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 ತಂಗಿ,
ಹಾಗ ಹಾಗ ಹಾಗ
ಹೋಗ್ರಿ ನಿಮ್ಮನ್ನ ಕಬರಿ ಗಾಡಿಗಳ್ರಿ
ಬರ್ರಿ ಬರ್ರಿ.
ನಡ್ರಿ.
ಬಿರ್ಯಾ.
ಹೋರಿಯಪ್ಪ.
ಅವ್ನವ್ ನಾವು ಅವನವನ ಬಡ್ಡಿ ಮತ್ತ ಐದ್ರ ಬಡ್ಡಿ ನೀ ಹೇಳಿ ಪಾಠ ಮಾಡಿದೆ ಮಗಣ.
ಹಾ ಹೌದ್ರಿ ಮತ್ರಿ ಗೌಡ್ರ ನಮ್ಗೆ ಗೊತ್ತೈತ್ರಿ, ನಾವು ಐದ್ರ ಬಡ್ಡಿ ಹೋಯ್ತಾನ ಅನ್ನೋದು ಹೇಳಿದ್ರಲ್ಲ ಸ ಗೌಡ್ರ, ಅದನ್ನ ಕಟ್ ಮಾಡಿ ಕುತ್ಕೊಂಡು ಹೇಳಿಲ್ರಿ ನಾವು.
ಮತ್ತ ಪಾಂಟಳೆ ಮಗನ ನೀನ್ ಹಾಳಾಗಿ ಇಟ್ಕೊಂಡಕ್ ಸ್ವಾರ್ಥ ಆತ ಇವತ್ತಿ
ಹಾ ಹಾ ಮತ್ರಿ ನಾವು ನಂಗ ಬಿಡನ್ರಿ. ನೇಮ್ ಎಲ್ಲೇ ರೊಕ್ಕ ಬಂದ್ರ ಗೌಡ್ರ ರೊಕ್ಕ ನಾನು ಕೇಳ್ಕೊಡ್ರಿ ಅವ್ನ.
ಬಿರ್ಯಾ.
ಹಾ ರೀ, ಹಾ
ಏನ್ ನೀವು ಅಟ್ಟ ಮಗ ಅಲ್ಲ, ಊರಾಗ ಯಾವ ಮಗ ಬಂದ್ರು ನೀನ್ ಮುಂದಿಟ್ಕೊಂಡ ಕೊಡ್ತಾನ್ಲಿ ಒಂದ್ ವಸೂಲಿ ಮಾಡಾಕ.
ಒಳ್ಳೆರಿಯಪ್ಪ. ಮತ್ತ ಎಂತ ಹೆಣ್ಮಕ್ಳು ಬಂದ್ರ ಮೊದಲು ಕಡ್ಲಿ ಕೇಳಕ್ ಹಚ್ಚನು.
ಏ ಆತ್ ನಡ್ಲೆ, ಅವ್ನವನ್ ಫುಲ್ ಪಾರ್ಟಿ ಮಾಡು ಇವತ್ತ.
ಹಾ ಹಾ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.